ಎಲ್ಲರ ಮುಂದೆ ಇವತ್ತು ನಾನು ಘೋಷಣೆ ಮಾಡ್ತೀನಿ. ಅದನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಮುನ್ಸಿಪಲ್ ಎಲ್ಲಾದ್ರೂ ಕೌನ್ಸಿಲ್ ನಿಂತ್ಕೊಳ್ತೀನಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರಂ ಕೊಡೋದಕ್ಕೆ ಈ ವೇದಿಕೆಯಲ್ಲೇ ತಿಳಿಸ್ತಾ ಇದ್ದೀನಿ. ವತಿಯಿಂದ ಏನಿವತ್ತು ನಮ್ಮ ಮುಲ್ಬಾಲ್ ತಾಲೂಕಿನ ಆಟೋ ಚಾಲಕರು ತಾವ್ಯಾರು ಎಲ್ಲ ಆಟೋ ಚಾಲಕರೆಲ್ಲ ಬೇರೆ ಇನ್ಯಾರು ಇಲ್ಲಲ್ಲ, ಓಕೆ, ಆಟೋ ಚಾಲಕರ ವತಿಯಿಂದ ಬಂದಿರತಕ್ಕಂಥ ಎಲ್ಲ ಆತ್ಮೀಯರೇ ಮತ್ತು ವೇದಿಕೆಯಲ್ಲಿ ನನ್ನ ಹಿಂಭಾಗದಲ್ಲಿರ್ತಕ್ಕಂಥ ಬಹಳಷ್ಟು ಮುಖಂಡರಿದ್ದೀರ, ಎಲ್ರಿಗೂ ಒಂದು ಸುತ್ತ, ಅದೇ ರೀತಿಯಾಗಿ ಮಾಧ್ಯಮದವ್ರಿಗೂ ಒಂದು ಸುತ್ತ. ಕರ್ನಾಟಕ ರಾಜ್ಯ ಸರ್ಕಾರ ವಿಶೇಷವಾಗಿ ಸಿದ್ದರಾಮಣ್ಣ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರದಲ್ಲಿ ಒಬ್ಬ ಧೀಮಂತ ಮಂತ್ರಿ ಅಂತಂದ್ರೆ ಲಾಡ್ ಅವರು, ಸಂತೋಷ್ ಲಾಡ್. ಅದನ್ನು ಇವತ್ತು ಕಾರ್ಮಿಕ ಇಲಾಖೆ ತಗೊಂಡ ಮೇಲೆ ಬಹಳ ಚುರುಕು ಮುಟ್ಟಿಸಿದ್ದಾನೆ, ಬಹಳಷ್ಟು ಕಾರ್ಯಕ್ರಮಗಳು ಮಾಡ್ಕೊಂಡಿದ್ದಾನೆ. ಏನು ಈ ಕಾರ್ಮಿಕರು ಇದ್ದಾರೋ ಅವರೆಲ್ಲರಿಗೂ ಕೂಡ ಸುಮಾರು 40 ಲಕ್ಷ ನೋಂದಾಯಿತ ಸ್ಮಾರ್ಟ್ ಕಾರ್ಡ್ಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ. ಬಹುಶಃ ನಿಮಗೆಲ್ಲ ಕೂಡ ಸ್ಮಾರ್ಟ್ ಕಾರ್ಡ್ ಬಂದಿರ್ಬೇಕು, ಈಗ ಬಂದಿದೆಯಾ? ಸ್ಮಾರ್ಟ್ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ವಿಶ್ವಸಂಸ್ಥೆಯಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿದೆಯೋ ಆ ಕಾರ್ಯಕ್ರಮಗಳನ್ನ ವಿಶ್ವಸಂಸ್ಥೆಯಲ್ಲಿ ಹೊಗಳ್ತಾ ಇದ್ದಾರೆ. ಉತ್ತಮವಾದಂಥ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಹೆಣ್ಣು ಮಕ್ಕಳನ್ನ ಸಬಲೀಕರಣ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ತಿಂಗಳಿಗೆ 2000 ರೂಪಾಯಿ ಕೊಡುವುದು, ಅಕ್ಕಿ ಕೊಡುವುದು, ಕರೆಂಟ್ ಫ್ರೀ ಆಗೋದು, ಬಸ್ ಚಾರ್ಜ್ ಆಗಿರ್ಬೋದು, ಇಂಥವೆಲ್ಲ ಕೂಡ ಕೊಡ್ತಾ ಇದ್ದಾರೆ. ಅದು ನಿಮ್ಮೆಲ್ರಿಗೂ ಕೂಡ ತಲುಪ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಿಜವಾಗ್ಲೂ ನಾನು ಸಂತೋಷ ಪಡ್ತೀನಿ. ಏನು ಅಂತಂದ್ರೆ, ಏನು ಈ ಅಸಂಘಟಿತ ಕಾರ್ಮಿಕರಿದ್ದಾರೋ ಅವರೆಲ್ಲರ ಮನೆಗಳಿಗೂ ಕೂಡ ಈ ಒಂದು ಯೋಜನೆಗಳು ತಲುಪ್ತಾ ಇರೋದಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದಗಳು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ಇಲ್ಲಿ ನಮ್ಮ ಆದಿನಾರಾಯಣ ಅವರು 2023ರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸೋತೋದ ಮೇಲೆ ಅವರು ಮುಲ್ಬಾಲ್ ಜನ ನನ್ನ ಸೋಲಿಸ್ಬಿಟ್ರು ಅಂತೇಳಿ ಊರು ಬಿಟ್ಟು ಹೋಗ್ಬಿಡ್ಲಿಲ್ಲ. ನಾನು ಎಲ್ಲಿ ಸೋತಿದ್ದೀನೋ ಅಲ್ಲೇ ಗೆಲುವನ್ನು ಕಾಣಬೇಕು ಅಂತ, ಜನರ ಸೇವೆ ಮಾಡ್ಕೊಂಡಿರ್ಬೇಕು ಅಂತೇಳಿ ನಮ್ಮ ಜೊತೆಯಲ್ಲಿದ್ದು ಇವತ್ತು ಉತ್ತಮವಾದಂಥ ಕಾರ್ಯಕ್ರಮಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಆದಿನಾರಾಯಣ ಮುಖಂಡತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿಮ್ಮೆಲ್ರಿಗೂ ಕೂಡ ನಮ್ಮ ಕೊಡುಗೆ ಇವತ್ತು ನಮ್ಮ ಹುಸೇನ್ ಅವ್ರ ಕೊರತೆ ಇವತ್ತು ಇಲ್ಲಿ ಮಾತಾಡಬೇಕು ಅಂತಂದಾಗ ನಮ್ಮ ಕೊಡುಗೆ ಏನು ಅಂತಂದ್ರೆ, ನಿಮಗೆ ಯಾರ್ಯಾರಿಗೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಇರುತ್ತೋ ಅಂಥವ್ರಿಗೆ ನಮ್ಮ ಸಾರಿಗೆ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿ ಅವರನ್ನೇ ಕರೆದು, RTO ಅವ್ರನ್ನ ಕರೆದು ನಿಮ್ಮೆಲ್ರಿಗೂ ಲೈಸೆನ್ಸ್ ಮಾಡಿಕೊಡುವಂಥ ಜವಾಬ್ದಾರಿನ ಕಾಂಗ್ರೆಸ್ ಪಕ್ಷ ತಗೊಳುತ್ತೆ.
ಯಾರು ಲೈಸೆನ್ಸ್ ಇಲ್ವೋ ಅವ್ರಿಗೆಲ್ಲ ಮಾಡ್ಕೊಡ್ತೀವಿ DL ಒಂದು. ಎರಡನೇದು, ನಿಮಗೆ ಯಾರು ಆಟೋಗಳು ಇಟ್ಕೊಂಡು ಟಾಪ್ ಹಾಕ್ಕೊಳ್ತಿರ್ತಾರೋ ಆ ಟಾಪ್ಗಳು ನಾಳೆಯಿಂದನೇ ಬೇಕಾದ್ರೆ ಕೊಡ್ತೀವಿ. ನೀವು ಬಂದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸೋಮವಾರದಿಂದ, ನಾಳೆ ಒಂದ್ ದಿವಸ ಬಿಟ್ಬಿಡಿ, ನಾಳೆ ಒಂದ್ ದಿವಸ ಬಿಟ್ಬಿಡಿ. ಯಾಕಂದ್ರೆ ನಾಳೆ ಫಂಕ್ಷನ್ಸ್ ಇದೆ ನಮ್ದು, ಒಂದು ದೊಡ್ಡ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ, ಅದು ಕೂಡ ನಿಮ್ಗೆ ತಿಳಿಸ್ತೇನೆ. ಸೋಮವಾರದಿಂದ ನೀವು ಯಾರು ಟಾಪ್ ಇಲ್ಲ ಅಂತ ಬರ್ತೀರೋ, ಆಟೋ ಅಲ್ಲಿ ಬರ್ತೀರೋ ಅಲ್ಲೇ ಫಿಟ್ ಮಾಡಿ ಕಳ್ಸೋಂಗೆ ಇದು ಮಾಡೋಣ. ನಾವು ಟಾಪ್ ಕೊಡ್ತೀವಿ ಕಾಂಗ್ರೆಸ್ ಪಕ್ಷದ, ಅದನ್ನ ತಗೊಳ್ಳಿ. ಅದ್ರ ಜೊತೆಗೆ ನಾವಿವತ್ತು ಮುಲ್ಬಾಗಲ್ ತಾಲೂಕಲ್ಲಿ ಹೆಣ್ಣು ಮಕ್ಕಳನ್ನ ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕು ಅಂತ, ಶಕ್ತಿ ತುಂಬಬೇಕು ಅಂತ ಹೆಣ್ಣು ಮಕ್ಕಳನ್ನ ಒಂದು ಗ್ರಾಮಕ್ಕೆ 20ರಿಂದ 20-30 ಜನನ್ನ ಗುರುತಿಸಿ ಅವರಿಗೆ ಸನ್ಮಾನಿಸಿ ದೀರ್ಘ ಸುಮಂಗಲಿ ಭವ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದು ಅದರ ಖರ್ಚು ವೆಚ್ಚಗಳು, ಅದರ ಉಸ್ತುವಾರಿಯನ್ನೆಲ್ಲ ನಮ್ಮ ಆದಿನಾರಾಯಣವರು ಮಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಕುಟುಂಬದವರ ಹೆಣ್ಣು ಮಕ್ಕಳು ಯಾರಾದರೂ ಬರೋಂಗಿದ್ರು ಕೂಡ ನಾಳೆಯ ಸಭೆಗೆ ಬಂದು ಹೆಸರನ್ನು ನೋಂದಾಯಿಸ್ಕೋಬೇಕು. ಅವರಿಗೆ ನಾವೊಂದು ಮಾರ್ಚ್ 8ನೇ ತಾರೀಕು ಮಹಿಳಾ ದಿನಾಚರಣೆ ಇದೆ, ವಿಶ್ವ ಮಹಿಳಾ ದಿನಾಚರಣೆ. ಆ ದಿನಾಚರಣೆ ಅಂಗವಾಗಿ ಏನು ನಮ್ಮ ಅಕ್ಕ ತಂಗಿಯರು, ತಾಯಂದಿರು, ಸಹೋದರಿಯರು ಅವರಿದ್ದಾರೋ ಅವರನ್ನು ಗುರುತಿಸಿ ಅವರಿಗೆ ತವರು ಮನೆಯವರು ಏನು ಮಡಲು ತುಂಬೋ ಕಾರ್ಯಕ್ರಮ ಮಾಡ್ತಾರೋ ಅದೇ ರೀತಿಯಾಗಿ ಅರಿಶಿನ ಕುಂಕುಮ ಬಳೆ ಎಲ್ಲ ಕೊಟ್ಟು, ಬಟ್ಟೆ ಕೊಟ್ಟು, ಬ್ರಾಹ್ಮಣರನ್ನು ಕರೆಸಿ ಅವ್ರಿಗೆ ಆಶೀರ್ವಾದ ಮಾಡಿಸಿ 100 ವರ್ಷ ಬಾಳಿ ಅಂತೇಳಿ ದೀರ್ಘ ಸುಮಂಗಲಿ ಭವ ಅಂತೇಳಿ ಒಂದು ದೊಡ್ಡ ಕಾರ್ಯಕ್ರಮವನ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡ್ತಾ ಇದ್ವಿ. ಆ ಕಾರ್ಯಕ್ರಮಕ್ಕೆ ನಿಮ್ಮ ಮನೆಯ ಕುಟುಂಬದ ಮಕ್ಕಳು ಬರೋದಾದ್ರೂ ಕೂಡ ನಾಳೆನೆ ಬಂದು ನೋಂದಾಯಿಸ್ಕೊಳ್ಳಿ ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ. ಆಮೇಲೆ ಸಂಘಟನೆ, ಇವತ್ತು ನಮ್ಮ ಸಂತೋಷ್ ಲಾಡ್ ಅವರು ಬಂದ ಮೇಲೆ ಈಗ ಏನು ಓದ್ತಾ ಇರ್ತಕ್ಕಂಥ ಮಕ್ಕಳು, ನಿಮ್ಮ ಮಕ್ಕಳಿದಾರೋ, ಇಬ್ಬರು ಮಕ್ಕಳು ಅಷ್ಟೇ ಅಲ್ಲನಪ್ಪ, ಇಬ್ಬರು ಮಕ್ಕಳಿಗೆ, ಅದಕ್ಕೆ ಮೇಲಿಲ್ಲ. ಅವ್ರಿಗೆ 12ನೇ ಕ್ಲಾಸಿಂದ ಅಂದರೆ PUCಯಿಂದ ಡಿಗ್ರಿ, ಮಾಸ್ಟರ್ ಡಿಗ್ರಿ ಇದಕ್ಕೆಲ್ಲ ಕೂಡ ಧನ ಸಹಾಯ ಮಾಡುವಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಆಕ್ಸಿಡೆಂಟ್ ಆದವರಿಗೆ, ಒಂದು ವೇಳೆ ಕೈಯ ಕಾಲಿದಾದವರಿಗೆ ಒಂದು ಸ್ಕೀಮ್ ಮಾಡಿದ್ದಾರೆ, ಮರಣ ಹೊಂದಿದವರಿಗೆ ಒಂದು ಸ್ಕೀಮ್ ಮಾಡಿದ್ದಾರೆ. ಇವೆಲ್ಲ ಕೂಡ ಇದೆ. ಆದರೆ ಯಾವಾಗ ಆಗತ್ತೆ ಅಂತಂದ್ರೆ, ನೀವು ಈ ಒಂದು ಇದಿದೆಯಲ್ಲ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮತ್ತು ಕಲ್ಯಾಣ ಯೋಜನೆ, ಇದರಲ್ಲಿ ನೋಂದಾಯಿಸ್ಕೋಬೇಕು. ಬಹುಶಃ ನೀವೆಲ್ಲರೂ ನೋಂದಾಯಿಸ್ಕೊಂಡಿದ್ದೀರಿ ನಾನು ಅಂದ್ಕೊಳ್ತೀನಿ. ನಾನು ಅನ್ಕೋಬೋದಾ? ಏನು ಈ ಸಂಘಟನೆ ಇದೆಯೋ ಆ ಸಂಘಟನೆಯಲ್ಲಿ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಯೋಜನೆ ಇದರಲ್ಲಿ ನೀವು ನೋಂದಾಯಿಸ್ಕೊಳ್ಳಿ. ನೋಂದಾಯಿಸ್ಕೊಂಡಾಗ 50 ರೂಪಾಯಿ ಕಟ್ಟಿಗೆ ನೋಂದಾಯಿಸ್ಕೊಂಡಾಗ ನಿಮಗೆ ಈ ಸರ್ಕಾರದಿಂದ ಏನೇನು ಬೆನಿಫಿಟ್ಸ್ ಬರುತ್ತೆ ಅವೆಲ್ಲ ಕೂಡ ಬರುತ್ತೆ. ಅದನ್ನು ಉಪಯೋಗಿಸ್ಕೊಳ್ಳಿ. ಈಗ ದೇಶದಲ್ಲಿ ಬಹಳ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳು ಈ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಅದನ್ನ ನೀವೆಲ್ಲರೂ ಉಪಯೋಗಿಸ್ಕೊಳ್ಳಿ. ಅದ್ರ ಜೊತೆಗೆ ನಾವು ನಮ್ಮ ಕೈಲಾದಷ್ಟು ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಏನಿದೆಯೋ ಅದು ಕೂಡ ನಿಮಗೆ ಒಂದು ಎರಡು ಕಾರ್ಯಕ್ರಮಗಳು, ಒಂದು ಟಾಪ್ ಕೊಡೋದು, ಎರಡನೇದು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ಕೊಡುವಂಥ ಒಂದು ಜವಾಬ್ದಾರಿಗಳನ್ನ ತಗೊಳ್ತೀವಿ. ಬಟ್ ಏನು ಅಂತಂದ್ರೆ ನೀವು ನೋಂದಾಯಿಸ್ಕೊಂಡು ಯಾರ್ಯಾರು ಇದ್ದೀರಾ ಏನು ಅಂತೇಳಿ ತಿಳಿಸ್ಬೇಕು. ಆ ಒಂದು ಮಾಡಿದಾಗ ನಿಮ್ಮ ಜೊತೆ ಇರ್ತೀವಿ. ಆಮೇಲೆ ಏನೇ ಒಂದು ಕಾರ್ಮಿಕರಿಗೆ ತೊಂದರೆ ಆಗುವಂಥದ್ದು ಏನಾದಿದ್ರೆ ಅದರಲ್ಲಿ ನಿಮ್ಮ ಜೊತೆ ನಾವು ಕಾಂಗ್ರೆಸ್ ಪಕ್ಷ ಸದಾ ಇರುತ್ತೆ. ಯಾವುದೇ ಕಾರ್ಯಕ್ರಮ ಆಗಿರಲಿ ಇದು ಮಾಡೋಣ. ಅದ್ರ ಜೊತೆಗೆ ಈ ಸಂಘಟನೆ ಬಗ್ಗೆ ನಮ್ಮ ಜಯಪ್ಪ ಹೇಳ್ತಾ ಇದ್ದ, ಹುಸೇನು ಒಳ್ಳೆ ಸಂಘಟನಾಕಾರ ಅಂತ. ನಾನು ಮೇಳಗಣಿ ಒಂದು ಕೀಳಗಣಿ, ನಾವಿಬ್ರು ಅಕ್ಕಪಕ್ಕದವ್ರೆ. ನಂದು ಮೇಳಗಣಿ, ಅದನ್ನ ಕೀಳಗಣಿ. ನನಗೆ ಅದ್ರ ಮೇಲೆ ಇಷ್ಟನೂ ಇದೆ. ಅದಕ್ಕೆ ನಿಮ್ಮೆಲ್ಲರ ಮುಂದೆ ಇವತ್ತು ನಾನು ಘೋಷಣೆ ಮಾಡ್ತೀನಿ. ಅದನ್ನು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಮುನ್ಸಿಪಲ್ಗೆ ಎಲ್ಲಾದ್ರೂ ಕೌನ್ಸಿಲ್ ನಿಂತ್ಕೊಳ್ತೀನಿ ಅಂತಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರಂ ಕೊಡೋದಕ್ಕೆ ಈ ವೇದಿಕೆಯಲ್ಲೇ ತಿಳಿಸ್ತಾ ಇದ್ದೀನಿ. ರೆಡಿಯಾಗಿದ್ದೀವಿ, ಮಾಡ್ತೀವಿ. ಯಾಕಂತಂದ್ರೆ ಜನರಿಗಾಗಿ ಹೋರಾಡುವಂತ, ಜನರಿಗಾಗಿ ಮಿಡಿಯುವಂತ ಅಂತ ವ್ಯಕ್ತಿಗಳು ನಾವು ಪ್ರೋತ್ಸಾಹಿಸಬೇಕಾಗತ್ತೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಮಾನುಲ್ ಅವ್ರು ಮೊನ್ನೆ ಹೇಳಿದ್ರು, ಪೌ ಸೂಡ ಪೌ ಅಮ್ಮ ಇಡು ಹುಸೇನ್ ಚೆನ್ನ ಮುಚ್ಚು ನೋಡು ಬಾಗುన్నాడు ಒಂದು ಕ್ಯಾಡನ್ನ ಇತ್ತಮ್ಮ ಅಂತ. ಅದನ್ನು ಇವತ್ತು ನಾನು ಎಲ್ಲರ ಮುಂದೆ ಘೋಷಣೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಅದನ್ನ ಬೆಳೆಸೋಣ. ನೀವು ಕೂಡ ಎಲ್ಲರೂ ಕಷ್ಟದಿಂದ ಪಾರಾಗಿ ನೀವೆಲ್ಲರೂ ಕೂಡ ಸುಖ ಸಂತೋಷ ನೆಮ್ಮದಿಯಿಂದ ಬಾಳಬೇಕು ಅಂತ ಆಶಿಸ್ತಾ ಈ ಒಂದು ಸಂಘಟನೆ ಇನ್ನೂ ಹೆಚ್ಚು ಹೆಚ್ಚು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಒಳ್ಳೆ ಕಾರ್ಯಕ್ರಮಗಳು ಹಾಕ್ಕೊಳ್ಳಿ. ಈ ರಕ್ತದಾನ ಶಿಬಿರಗಳು ಇಂಥವೆಲ್ಲ ಇದ್ದಾವೆ. ಅಂಥವೇನಾದರೂ ಮಾಡಿದಾಗ ನಮ್ಮ ಪಕ್ಷ ಕೂಡ ನಿಮ್ಮ ಜೊತೆ ಇರುತ್ತೆ. ಅದಕ್ಕೇನಾದ್ರು ತಗುಲೋ ವೆಚ್ಚ ಖರ್ಚು ವೆಚ್ಚಗಳು ಕೂಡ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಿಮ್ಮ ಮುಂದೆ ಬಂದು ನಾವು ನಿಂತ್ಕೊಂಡು ಮಾತಾಡುವಂಥ ಶಕ್ತಿ ದೇವರು ನಮ್ಗೆ ಕೊಟ್ಟಿದ್ದಕ್ಕೆ ದೇವ್ರಿಗೂ ನಿಮಗೂ ಎಲ್ರಿಗೂ ಒಂದ್ಸುತ್ತಾ ಎಲ್ರಿಗೂ ಒಂದಾಗ್ಲಿ ಅಂತೇಳಿ ಸಂತೋಷ ನಾನು ವ್ಯಕ್ತಪಡಿಸ್ತಾ, ದೇವರು ಒಳ್ಳೇದು ಮಾಡಲಿ ನಿಮ್ಗೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾರ್ಮಿಕ ಇಲಾಖೆ.